Bigg boss ಮನೆಯಲ್ಲಿ ಭವ್ಯ ಹಾಗೂ ತ್ರಿವಿಕ್ರಮ್ ಮಧ್ಯೆ ಆತ್ಮೀಯತೆ ಬೆಳೆದಿತ್ತು. ಇಬ್ಬರು ಕಿತ್ತಾಡಿಕೊಳ್ಳೋಕೆ ಶುರು ಮಾಡಿದ್ದಾರೆ. ಇಷ್ಟು ದಿನ ಇದ್ದಿದ್ದ ಸ್ನೇಹವನ್ನ ಅವರ ಜೊತೆ ಸೇರಿಸಿಕೊಂಡು ನನ್ನನ್ನ ಆಚೆ ಇಡ್ತೀಯ, ಈಗ ನನಗೆ ಎಲ್ಲ ಗೊತ್ತಾಗಿದೆ. ಈ ಬಗ್ಗೆ ಭವ್ಯ ಅವರು ಕನ್ವಿನ್ಸ್ ಮಾಡೋಕ್ ಬಂದಾಗ ತ್ರಿವಿಕ್ರಮ್ ಅವರು ನೀವೇ ನನ್ಗೆ ಹೇಳೋದು, ನಿಮ್ಮ ಬಂಡವಾಳ ಗೊತ್ತಾಯ್ತು, ಪೊಂಗ್ಬೇಡ ಅಂತ ಹೇಳಿದ್ದಾರೆ. ಫಸ್ಟ್ ಡೇ ಇದ್ದ ಹಾಗೆ ನೀನಿಲ್ಲ ಅಂತ ಭವ್ಯಗೆ ನೇರವಾಗಿ ಹೇಳಿದ್ದಾರೆ ತ್ರಿವಿಕ್ರಮ್. ಈ ಸೀಸನ್ ನಲ್ಲಿ ಭವ್ಯ ಹಾಗೂ ತ್ರಿವಿಕ್ರಮ್ ಆರಂಭದಿಂದಲೂ ಒಬ್ಬರಿಗೊಬ್ಬರು ಎಂಬಂತೆ ಅಂಟಿಕೊಂಡೇ ಇದ್ರು. ಆಟದಲ್ಲಿ ಆಗಿರಬಹುದು, ಪ್ರತಿಯೊಂದು ವಿಚಾರದಲ್ಲಿಯೂ ಒಬ್ಬರನ್ನೊಬ್ಬರು ಬಿಟ್ಟು ಕೊಡ್ತಿರ್ಲಿಲ್ಲ. ಆದ್ರೀಗ ಕಿಚ್ಚನ ಮುಂದೆಯೇ ಭವ್ಯ ಅವರು ನನ್ನ ಆಟಕ್ಕೆ ತೊಂದರೆ ಆಗ್ತಿರೋದೇ ತ್ರಿವಿಕ್ರಮ್ ಅಂತ ಹೇಳಿದ್ದಾರೆ. ಭವ್ಯ ಅವರು ತ್ರಿವಿಕ್ರಮ್ ನನ್ನ ಆಟಕ್ಕೆ ಅಡಚಣೆ ಆಗಿದ್ದಾರೆ ಅಂತ ಹೇಳಿದ್ದಾರೆ. ಅವರು ಬಳಕೆ ಮಾಡುವ ಸ್ಟ್ರಾಟಜಿ ಹಾಗೇನೆ ಪದಗಳು ನನ್ನ ಆಟಕ್ಕೆ ತೊಂದರೆ ಉಂಟು ಮಾಡ್ತಿದೆ ಅಂತ ಹೇಳಿದ್ರು. ಇದಕ್ಕೆ ತ್ರಿವಿಕ್ರಮ್ ಅವರು ಮಾರಿ ಹಬ್ಬ ಶುರುವಾಗಿದೆ, ಅದರ ಬಣ್ಣ ಕಾಣಿಸ್ತಿದೆ ಅಂತ ಹೇಳಿದ್ದಾರೆ. ಅದೇ ರೀತಿ ಗೌತಮಿ ಮಂಜು ಅವರು ಹನುಮಂತ ಅವರು ಅಡಚಣೆ ಅಂತ ಹೇಳಿದ್ರು. ಗೆಲುವಂತ ನೋಡಿದಾಗ ಅವರೇ ಅಡ್ಡ ಎನಿಸುತ್ತಿದೆ ಅಂತ ಹೇಳಿದ್ರು. ಅದೇ ರೀತಿ ಹನುಮಂತ ಕೂಡ ನಾನು ಆಟ ಶುರು ಮಾಡಿ ತುಂಬಾ ದಿನವಾಯ್ತು, ಆದ್ರೀಗ ಇವರಿಗೆ ಈಗ ಅರ್ಥ ಆಗ್ತಿದೆ ಅಂತ ಹೇಳಿದ್ರು. ಶನಿವಾರದ ಎಪಿಸೋಡ್ ಪ್ರಸಾರವಾದಾಗ ಸುದೀಪ್ ಆಗಮಿಸುವ ಮೊದಲು ಹಿಂದಿನ ನಡೆದ ಕೆಲವು ಘಟನೆಗಳನ್ನ ತೋರಿಸಲಾಯಿತು. ಅದರಲ್ಲೂ ಭವ್ಯ ತ್ರಿವಿಕ್ರಮ್ ಮಾತನಾಡಿರುವ ದೃಶ್ಯ ಪ್ಲೇ ಆಗಿದೆ. ಸ್ಪರ್ಧಿಗಳ ಪೋಷಕರು ಮನೆಗೆ ಬಂದಾಗ ಭವ್ಯ ಹಾಗೂ ತ್ರಿವಿಕ್ರಮ್ ಇಬ್ಬರ ಮನೆಯವರು ಕೂಡ ಪರಸ್ಪರರ ಬಗ್ಗೆ ಎಚ್ಚರಿಕೆಯಿಂದ ಇರುವಂತೆ ಹೇಳಿದ್ರು. ಇದು ನಿನ್ನೆಯ ಟಾಸ್ಕ್ ನಲ್ಲಿ ಆಟ ಮುಗಿದ ಬಳಿಕ ವಾಶ್ರೂಮ್ ಏರಿಯಾದಲ್ಲಿ ಭವ್ಯ ಮತ್ತು ತ್ರಿವಿಕ್ರಮ್ ನಡುವೆ ಮಾತುಕತೆ ನಡೆದಿತ್ತು. ನಾನು ಸೋತ ತಕ್ಷಣ ನಿನ್ನ ರಿಯಾಕ್ಷನ್ ಹೇಗಿತ್ತು ಅನ್ನೋದನ್ನ ನೋಡ್ದೆ ಅಂತ ತ್ರಿವಿಕ್ರಮ್ ತಿಳಿಸಿದ್ದು ಭವ್ಯ ಅಸಮಾಧಾನಗೊಂಡಿದ್ರು. ನಂತರ ರಜತ್ ಬಳಿ ಏನ್ ಆಡ್ತಾರೆ ಜನ ಅಂತ ತ್ರಿವಿಕ್ರಮ್ ತಮ್ಮ ಅಸಮಾಧಾನಗಳನ್ನ ಹೊರಹಾಕ್ತಿದ್ದಂತೆ ಮೈಂಡ್ your language ಅಂತ ಭವ್ಯ ತಿಳಿಸಿದ್ರು. ಶನಿವಾರದ ಎಪಿಸೋಡ್ ನಲ್ಲಿ ಇಬ್ಬರು ಪ್ರೀತಿ ಪ್ರೇಮದ ಬಗ್ಗೆ ಮಾತನಾಡ್ತಿದ್ರು. ಆದ್ರೆ ಅದಾದ ಎರಡೇ ದಿನಕ್ಕೆ ಇಬ್ಬರು ಪರಸ್ಪರ ಕಿತ್ತಾಡ್ಕೊಂಡಿದ್ದಾರೆ. ದೊಡ್ಡ ಮನೆಯಲ್ಲಿ ಸೆಮಿಫಿನಾಲಿ ಆಟ ಶುರುವಾಗಿದೆ. ಮಣ್ಣು ಮುಗಿಸೋಕೆ ಸ್ಕೆಚ್ ಕೂಡ ರೆಡಿ ಆದಂತಿದೆ. ಇದ್ರ ಮಧ್ಯೆ bigg boss ಒಂದು ಸತ್ಯವನ್ನ ಹೇಳಿಬಿಟ್ಟಿದ್ದಾರೆ. ಮಿಡ್ ವೀಕ್ ಅಲ್ಲಿಯೇ ಒಬ್ರು ಮನೆಗೆ ಹೋಗ್ತಾರೆ ಅನ್ನೋದೇ ಈ ವಿಷಯವಾಗಿದೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.